ಕಾಣ್ತಿರ್ಬೋದು, ತಿಳುನು ಆಗ್ಯಾವು, ಚೆನ್ನಾಗಿದೆ ಫ್ರೆಂಡ್ಸ್. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಸ್ವಲ್ಪ ಎಣ್ಣೆ ಇದು ಇದೆ, ಅನ್ನ ಕೂಡ ಇದೆ. ಕಡ್ಲೆ ಹಿಟ್ಟು ಹಾಕ್ಕೊಂಡೆ, ಕವರ್ ಇಲ್ಲೇ ಬಿಟ್ನಿ ಫ್ರೆಂಡ್ಸ. ಈಗ ಇದನ್ನು ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ. ಇಡ್ಲಿ ಮಸ್ತಾಗಿ ನೋಡಿ, ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದವು. ಡಿಫ್ರೆಂಟ್ ಇದೆ ಒಂಥರ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ, ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಈಗ ಸ್ನಾನ ಪೂಜೆ ಎಲ್ಲ ಚಾದಾಗಿದೆ. ಶ್ರೇಯಾನು ಕಾಲೇಜಿಗೆ ಹೋದ್ಲು ಫ್ರೆಂಡ್ಸ್ ಅವಳು. ಇನ್ನು 4 ಗಂಟೆ 4:30ಗೆ ಬಂದು ಮತ್ತೆ ಡೈರೆಕ್ಟಲ್ಲಿ ಅಮ್ಮನ ಮನೆಗೆ ಹೋಗ್ತಾಳೆ. ನಾನೀಗ ಬಟ್ಟೆ ತೊಳಿಬೇಕು, ಬಿಸಿಲು ಬಿದ್ದಿದೆ. ಇನ್ನು ಗಾಡಿ ಬಂತು ಫ್ರೆಂಡ್ಸ್, ಅಲ್ಲಿ ಕಲ್ಲೇನು ಹಾಕಲಿಕ್ಕೆ. ಈಗ ನಾನು ಬಟ್ಟೆ ತೊಳೆದು ಹಾಕ್ತೀನಿ. ಬಟ್ಟೆ ತೊಳೆದು ಹಾಕಿ ಏನಾದರೂ ಸ್ವಲ್ಪ ಮಾಡ್ತೀನಿ ಫ್ರೆಂಡ್ಸ್ ಕೆಲಸ. ಯಾಕಂದರೆ ತಿಂಡಿ ಅಂತೂ ಆಯಿತು, ಸ್ವಲ್ಪ ಅನ್ನ ಇತ್ತು ನೈಟ್ದು, ಅದನ್ನೇ ಒಗ್ಗರಣೆ ಹಾಕಿದೆ. ಅದನ್ನು ಶ್ರೇಯಾ ಅವ್ರ ಪಪ್ಪ ತಿಂದು ಹೋದರು. ಈಗ ನಾನು ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಕೆಲಸ ಸಿಕ್ಕಾಪಟ್ಟೆ ಕೆಲಸ ಇದೆ, ಬಿಸಿಲು ಬೀಳ್ತಾ ಇದೆಯಲ್ಲ, ನೋಡಬೇಕು. ಹೊರಗಡೆ ಅಷ್ಟು ಹುಲ್ಲು ತೆಗಿಲಿಕ್ಕೆ ಟ್ರೈ ಮಾಡ್ತೀನಿ, ಆಗ್ತದೆ ಇಲ್ಲೋ. ಬಟ್ಟೆ ಸಹ ಹೊಲಿಲಿಕ್ಕಿದೆ, ಫುಲ್ ಬಟ್ಟೆ ಇದೆ ಹೊಲಿಲಿಕ್ಕೆ. ಎರಡು ಮಿಷನ್ ಫುಲ್ ತುಂಬಿದೆ, ಹೊರಗಡೆಯಿಂದನೂ ಬಂದಿದೆ, ನಮ್ಮದು ಕೂಡ ಇದೆ ಫ್ರೆಂಡ್ಸ್. ನೋಡ್ತೇನೆ ಅದಾಗುತ್ತಾ ಬೇರೆ ಕೆಲಸ ಆಗುತ್ತಾ ನೋಡಬೇಕು. ನನಗೆ ಮಾಂಕಾಳಿ ಕೈ ರುಚಿದೊಂದು ತುಂಬ ಬೇಜಾರಾಗಿದೆ ಫ್ರೆಂಡ್ಸ್. ಅದೇ ಈಗ ಏನು ಮಾಡಬೇಕು? 33 ದಿನ ಅಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಯ್ತಲ್ಲ, ಎಲ್ಲ ಮೋಡ ಆಗಿದ್ದು ಎಲ್ಲ ಪ್ರಾಬ್ಲಮ್ ಆಯ್ತು ನೋಡಿ ಈ ಥರ. ಏನು ಮಾಡೋದು ಸುಮ್ಮನೆ ಒಂದು ತಿಂಗಳು ಅಂದರೆ ಎಷ್ಟು ಕಷ್ಟ ಅಲ್ಲ. ನಂಗೆ ಅದೇ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಕಮ್ಮಿ ನಾನು ಅದಕ್ಕೆ ಈಗ ಜಾಸ್ತಿ ರೆಸಿಪಿ ಮಾಡ್ತಾಯಿಲ್ಲ, ಕಮ್ಮಿ ಅಂದರೆ ಅದಕ್ಕೂ ಹಾಕಂತ ಹೇಳಿದ್ದಾರೆ, ಅದು ರಿಪೀಟ್ ರಿಪೀಟ್ ಹಾಕಲಿಕ್ಕೂ ಬರಲ್ಲ. ರೆಸಿಪಿ ಹಾಕಿದರೆ ಕಾಪಿ ರೈಟ್ ಬಂದುಬಿಡುತ್ತೆ. ರಿಪೀಟ್ ರಿಪೀಟ್ ಆದರೆ ಲಾಗ್ ಚಾನಲ್ ಆದರೆ ನಡೆಯುತ್ತೆ, ಡೈಲಿ ಹಾಕ್ಕೋಬೋದು, ಇದೇನು ಬೇರೆ ಬೇರೆ ಇರುತ್ತೆ. ಅದು ರೆಸಿಪಿ ಚಾನಲಲ್ಲ, ಹಾಗಾಗಿ ಬೇರೆ ಬೇರೆ ಹಾಕಲಿಕ್ಕೂ ಬರಲ್ಲ. 33 ರೆಸಿಪಿ ಹಾಕಿದರೆ ಇನ್ನು 33 ರೆಸಿಪಿ ಒಂದು ರಿಪೀಟ್ ಹಾಕಲಿಕ್ಕೆ ಬರಲ್ಲ ನನಗೆ. ಅದಕ್ಕಾಗಿ ನಾನು ಅದರಲ್ಲಿ ವಿಡಿಯೋ ಹಾಕ್ತಾಯಿಲ್ಲ, ಸಾರಿ. ಕೇಳ್ತಾ ಇದ್ದೀರಿ ಮೆಸೇಜಲ್ಲಿ ಯಾಕೆ ನಿಮ್ಮ ವಿಡಿಯೋ ಹಾಕ್ತಾಯಿಲ್ಲ ರೆಸಿಪಿ ಅಂಥೇಳಿ. ನಂದು ಈ ಥರ ಪ್ರಾಬ್ಲಮ್ ಆಗಿದೆ ಆಲ್ರೆಡಿ, ಈಗ ಹಂಚ್ಕೊಂಡಿದ್ದೇನೆ, ಎರಡು ಸತಿ ಏನೋ ಹೇಳಿದ್ದೇನೆ ಈಗ. ಅದಕ್ಕಾಗಿ ಇವತ್ತು ಕೂಡ ಹೇಳ್ತಾಯಿದ್ದೀನಿ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ. 33 ದಿನ ಆದ ನಂತರ ಏನಾಗುತ್ತೆ ನೋಡ್ಕೊಂಡು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಈಗ ಅದನ್ನು ಕೂಡ ಹಿಂದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್, ಬಿಡಬೇಡಿ. ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ನವಿಲೆಲ್ಲ ಬಂದು ಫ್ರೆಂಡ್ಸ್, ಈಗ 2 ದಿನ ಆಯ್ತು ನವಿಲು ಬಂದಿದ್ದೆಲ್ಲ, ನವಿಲು ಬಂದು ಇವತ್ತು ನೋಡ್ತೀನಿ. ಬಟ್ಟೆ ತೊಳೆದು ಹಾಕಿ ಮತ್ತೆ ಸಿಗ್ತೀನಿ. ನೋಡಿ, ಈಗ ಮಧ್ಯಾಹ್ನ ಆಗಿದೆ ಫ್ರೆಂಡ್ಸ್ ಟೈಮು. ಬಾಗಿಲು ಹಾಕ್ತೀನಿ ಒಳಗಡೆ, ಮತ್ತೆ ಹುಳ ಹುಪ್ಪಟೆ ಹೋಗಲಿ ಬಿಡಲಿ, ಹೇಳಿಕ್ಕೆ ಬರೋದಿಲ್ಲ. ನೋಡಿ, ಈಗ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಏನಾದರೂ ಮಾಡ್ಬೇಕಂಥೇಳಿ ರೆಡಿ ಮಾಡಿದೆ ಫ್ರೆಂಡ್ಸ್. ತಾಲಿಪಟ್ಟಿ ಮಾಡ್ಬೇಕಂತೀನಿ. ಅಂದರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಈ ಥರ ಎಲ್ಲ ಮಿಕ್ಸ್ ಮಾಡಿ ತಾಲಿಪಟ್ಟಿ ಮಾಡ್ಬೇಕಂಥೇಳಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸು. ಈಗ ಸ್ವಲ್ಪ ಇದು ಬೇಕಾಗಿತ್ತು, ಬಾಳೆ ಎಲೆ ಬೇಕಾಗಿದೆ. ಹೋಗಲಿಕ್ಕೆ ಭಯ ಆಗ್ತಾಯಿದೆ, ಹೇಗೆ ಹೋಗೋದು ಅಂತೇಳಿ. ಈಚೆಯಿಂದ ನೋಡ್ತೇನೆ ಫ್ರೆಂಡ್ಸ್. ಹುಲ್ಲೆಲ್ಲ ಸಿಕ್ಕಾಪಟ್ಟೆ ಬಂದುಬಿಟ್ಟು ತೆಗಿಬೇಕಂದೆ, ಬಿಸಿಲಿದೆ. ಹೊಲಿ ಅರಿ ಬಂದವು ಫ್ರೆಂಡ್ಸ್. ಇಷ್ಟೊತ್ತನ ಹೊಲದ ಅದನ್ನೇ ಮಾಡಿದೆ ಕೆಲಸ. ಈಗ ನೋಡ್ತೇನೆ, ಸ್ವಲ್ಪ ಬಿಸಿಲಿದೆ, ಇಷ್ಟೊತ್ತಲ್ಲಿ ಏನು ಬರೋದಿಲ್ಲ ಬಿಸಿಲಿನ ಟೈಮಲ್ಲಿ. ಈ ಕಡೆ ಇದು ತೊಗೊಂಡ್ರೆ ಎಲ್ಲ ಎಲೆಗಳು ಕಟ್ಟಾಗ್ಯಾವ. ನೋಡ್ತೀನಿ ಇಲ್ಲಿ ನಿಂತು. ತುಂಬ ಹುಲ್ಲು ಬಂದುಬಿಟ್ಟಿದೆ ಫ್ರೆಂಡ್ಸ್, ಹೋಗಲಿಕ್ಕೆ ಬರೋದಿಲ್ಲ ಅಷ್ಟೇ. ಇಲ್ಲಿದೊಂದು ಎಲೆ ತೊಗೋತೇನೆ. ಯಾವುದೇ ಎಲೆ ಚೆನ್ನಾಗಿಲ್ಲ ಫ್ರೆಂಡ್ಸ್, ಎಲ್ಲ ಮಳೆಗಾಳಿಗೆ ಹರಿದು ಬಿಟ್ಟಿದೆ. ಎಲೆಗಳೆಲ್ಲ ತುಂಡು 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 ಆಗಿಬಿಟ್ಟವು. ನೋಡ್ತೇನೆ ಸ್ವಲ್ಪ ಆಚೆ ಹೋಗಿ. ಹುಲ್ಲಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ನಮಗೂ ಕೂಡ. ಸಿಕ್ಕಾಪಟ್ಟೆ ಹುಲ್ಲು ಬಂದುಬಿಟ್ಟಿದೆ, ತೆಗಿಬೇಕು ಸ್ವಲ್ಪ ಸ್ವಲ್ಪ ಇನ್ನು ಫ್ರೆಂಡ್ಸ್. ಬಾಳೆಗೊನೆಗಳು ಬಿಟ್ಟವು ತುಂಬ, ಯಾವ್ಯಾವ ಬಂದವು ಯಾವ್ಯಾವ ಬಿಟ್ಟವು ಒಂದು ಕಾಣೋದಿಲ್ಲ. ಇದರಲ್ಲಿ ತುಂಬ ಎಲೆ ಆಗ್ಯಾವು ಫ್ರೆಂಡ್ಸ್. ನೋಡಿ, ಇಲ್ಲಿ ಯಾವ ಥರ ಬಂದಿದೆ ಬಾಳೆಗೊನೆಗಳು ತೋರಿಸ್ತೇನೆ. ಎರಡು ಗೊನಿದಾವೆ ಫ್ರೆಂಡ್ಸ್ ಇಲ್ಲಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಆ ಕಡೆಗೆ ಒಂದೆರಡು, ಒಟ್ಟಿಗೆ ಒಂದು ಐದೇನು ಆರು ಗೊನೆ ಬಿಟ್ಟವು. ಐದೇನು ಆರು ಗೊನೆ ಇದಾವೆ ಫ್ರೆಂಡ್ಸ್. ಬರಲಿ, ಸ್ವಲ್ಪ ಸ್ವಲ್ಪ ಅದಾವೆ, ದೊಡ್ಡ ಏನಿಲ್ಲ ಗೊನೆಗಳು, ಚಿಕ್ಕ ಚಿಕ್ಕದಿದಾವೆ. ಇನ್ನೂ ಏನು ಹಣ್ಣಾಗಿಲ್ಲ ಏನಿಲ್ಲ. ಅಷ್ಟರಲ್ಲಿ ಈಗ ಅಳಿಲು ಕಚ್ಚಾಕತ್ತೇವೆ, ಎಲ್ಲ ಕಚ್ಚಿ ಕಚ್ಚಿ ತಿನ್ನತ್ತಾವ. ನೋಡ್ತೀನಿ, ಒಂದು ಎಲೆ ಕೊಯ್ಕೋತೀನಿ, ಯಾವುದಾದ್ರೂ ಚೆನ್ನಾಗಿದ್ದದು ಫ್ರೆಂಡ್ಸ. ಫೋನ್ ಕೈಯಲ್ಲಿ ಹಿಡಿದು ಕೊಯ್ಲಿಕ್ಕೆ ಬರೋದಿಲ್ಲ. ಎಲೆ ತೊಗೊನಿ ಫ್ರೆಂಡ್ಸ, ತೊಗೊಂಡೆ ನೋಡಿ. ಈಗ ಒಂದೇ ಎಲೆ ತೊಗೊಂಡು ಹೋಗ್ಬಾರ್ದು, ಒಂದು ಸಣ್ಣದು ತೊಗೊಂಡಿದ್ದೇನೆ. ಅದರೊಟ್ಟಿಗೆ ಹೋಗ್ತೀನಿ. ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ ಆಲ್ರೆಡಿ, ತಟ್ಟದಷ್ಟೇ ಇದೆ. ಟೈಮ್ ಆಗಿದೆ. ಯಜಮಾನ್ರು ಈಗ ಬರ್ತಾರೆ, ಏನು ಮಾಡ್ತಾರೆ ನೋಡಬೇಕು. ಸಿಕ್ಕಾಪಟ್ಟೆ ಬಿಸಿಲಂತೂ ಫುಲ್ಲು ಬಿಸಿಲಿದೆ.
ಈ ಬಿಸಿಲು ನೋಡಿದರೆ ಹೊರಗಡೆ ಹೋಗಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ನೋಡಿ, ಹಿಟ್ಟು ರೆಡಿ ಮಾಡಿದ್ದು ತೋರಿಸ್ತೀನಿ ಇಲ್ಲಿ. ನೋಡಿ, ನುಗ್ಗೆ ಸೊಪ್ಪಿಂದ ತಾಲಿಪಟ್ಟಿ, ನುಗ್ಗೆ ಸೊಪ್ಪಿದೆ ಇದೆಲ್ಲ ಫುಲ್ಲು. ಹಾಗಾಗಿ ಇದೊಂಥರ ವೆರೈಟಿ. ಬಾಳೆ ಎಲೆ ತಂದೆ, ಸಿಗಲಿಲ್ಲ ಫ್ರೆಂಡ್ಸ. ಮಧ್ಯಕ್ಕೆ ಏನಿದ್ದು ತಂದಿದ್ದೇನೆ, ಮತ್ತೆ ಮಾಡಲಿ ಎಳೆದಿದೆ. ಇದರಲ್ಲೇ ಸ್ವಲ್ಪ ತಟ್ಟಿ ಮಾಡಿ ತೋರಿಸ್ತೀನಿ. ಒಂದೇ ತರಬಾರ್ದು ಅಂಥೇಳಿ ಇದೊಂದು ಚಿಕ್ಕದು ಕೊಯ್ಕೊಂಬಂದೆ ಇದ್ರೊಟ್ಟಿಗೆ. ಒಂದೇ ತರಬಾರ್ದಂತೆ ಫ್ರೆಂಡ್ಸ್ ಯಾವಾಗಲೂ. ಹಾಗಾಗಿ ಇನ್ನೊಂದು ತಂದೆ ಅದರೊಟ್ಟಿಗೆ. ಕಿಟಕಿ ಹಾಕಬೇಕು ಇಲ್ಲಿ ಮೇನಾಗಿ. ಕಿಟಕಿ ಮೊದಲು ಹಾಕ್ಕೊಂಡೆ ಕೆಲಸ ಮಾಡಬೇಕು. ಇಲ್ಲಿ ಸ್ವಲ್ಪ ಹಂಚುಗಳನ್ನು ತಗೋತೀನಿ. ತವಾ ಬೇಯಿಸ್ಲಿಕ್ಕೆ ತವಾ ಬೇಕಲ್ಲ ಫ್ರೆಂಡ್ಸ್. ಇದನ್ನ ನಾನು ಒಂದರಲ್ಲೇ ಮಾಡಲ್ಲ, ತುಂಬ ಲೇಟ್ ಆಗುತ್ತೆ. ಎರಡು ಹಂಚಿಟ್ಟು ಪಟ ಪಟ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ನುಗ್ಗೆ ಸೊಪ್ಪಿನ ತಾಲಿಪಟ್ಟಿ ಕೂಡ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ. ಯಜಮಾನ್ರು ತಿಂದ್ರಿ, ಬಿಸಿ ಬಿಸಿ ಮೊಸರು ಹಾಕೊಂಡು ತಿಂದ್ರು ಅವರು, ಟೇಸ್ಟಿಯಾಗಿದೆ ಅಂತೇಳಿ. ನೋಡಿ, ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ, ತುಪ್ಪ ಹಾಕಿಲ್ಲ. ತುಪ್ಪ ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು ಇದಕ್ಕೆ. ನಾನೀಗ ಇಲ್ಲಿ ಎಣ್ಣೆ ಹಾಕಿನೇ ಬೇಯಿಸ್ತಾ ಇದ್ದೀನಿ. ಸಖತ್ತಾಗಿದೆ. ಆಯಿತು, ಈಗ ರೆಡಿಯಾಗಿದೆ. ಯಜಮಾನ್ರು ಕೂಡ ಒಂದು ತಿಂದ್ರು, ಈಗ ತಿಂದು ಟೇಸ್ಟ್ ಮಾಡಿ ಹೇಳಿದರು ಫ್ರೆಂಡ್ಸ್ ಅವರ. ಕಿಟಕಿ ತೆಗ್ದಿದ್ದೇನೆ, ಸ್ವಲ್ಪ ಇದು ಆಗುತ್ತೆ ಅಂತ ಹೇಳಿ. ಯಾವ ಥರ ಗಾಳಿ ಬರ್ತಾಯಿದೆ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿ. ಇಲ್ಲಿ ಮೆಕ್ಕೆಜೋಳದ ಹಿಟ್ಟು ಬಳಸಿಲ್ಲ ಫ್ರೆಂಡ್ಸ್ ನಾನು. ಮೆಕ್ಕೆಜೋಳದ ಹಿಟ್ಟು ಯಾಕೆ ಬಳಸಿಲ್ಲಪ್ಪ ಅಂದರೆ ಇರಲಿಲ್ಲ ಅದು ನನ್ನ ಹತ್ರ. ಇದ್ದರೆ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, 4 ಥರದ ಹಿಟ್ಟು ಹಾಕಿದ್ದೀನಿ. ರಾಗಿ ಇದಕ್ಕೆ ತಾಲಿಪಟ್ಟಿ ಫ್ರೆಂಡ್ಸ, ನುಗ್ಗೆ ಸೊಪ್ಪಿನ ತಾಲಿಪಟ್ಟಿ ಚೆನ್ನಾಗಿರುತ್ತೆ. ಈ ಥರ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಲಿಕ್ಕಂದ್ರೆ ಆಗಲೇ ಇರುವೆ ಬಂದುಬಿಡ್ತಾವೆ ಫ್ರೆಂಡ್ಸ್ ನಮ್ಮಲ್ಲಿ. ಕೂಡಲೇ ಕ್ಲೀನ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಮುಗ್ದೇ ಹೋಯ್ತು ಕತಿ ನಮ್ಮದು. ತಾಲಿಪಟ್ಟಿ ಕಾಣೋದಿಲ್ಲ, ಅಷ್ಟು ಇರುವೆ ಬಂದುಬಿಡ್ತಾವೆ ಫ್ರೆಂಡ್ಸ್. ಏನು ಮಾಡೋದು ನೋಡಿ. ಈಗ ತಾಲಿಪಟ್ಟಿ ಕೂಡ ರೆಡಿಯಾಗಿದೆ. ಯಜಮಾನ್ರಿಗೆ ಸುಮ್ಮ ಒಂದು ಟೇಸ್ಟಿಗೆ ತಿಂದರು ಫ್ರೆಂಡ್ಸ ಅವರು, ಚೆನ್ನಾಗಿದೆ ಅಂತ ಹೇಳಿದರು. ನಾನೀಗ ಇದನ್ನು ಇಲ್ಲೇ ಬಿಡ್ತೀನಿ.
ಸ್ವಲ್ಪ ಬೇಯಲಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಮೊದಲಿಗೆ ಸ್ಲೋ ಉರಿಯಲ್ಲಿ ಬೇಯಿಸಬೇಕು ಫ್ರೆಂಡ್ಸ್, ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ ನಮಗೆ, ಅದಕ್ಕಾಗಿ ನಂತರ ಸ್ಪೀಡ್ ಇಟ್ಟು ಬೇಯಿಸಬೇಕಾಗತ್ತೆ. ನೋಡಿ, ನುಗ್ಗೆ ಸೊಪ್ಪಿನ ತಾಲಿಪಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲ, ತಿಳುನು ಕೂಡ ಆಗಿದ್ದಾವೆ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಇದೆ ಫ್ರೆಂಡ್ಸ್. ಈಗ ಸೆಕೆ ಆಗ್ತಾ ಉಂಟು, 1:30 ಆಗಿದೆ. ಊಟಕ್ಕೆ ಕೊಡ್ತೇನೆ ಫ್ರೆಂಡ್ಸ್, ಮೊದಲಿಗೆ ಊಟ ಕೊಡ್ತೇನೆ, ನಾನು ಊಟ ಮಾಡ್ತೇನೆ. ಹಸುವಾಗಿದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಊಟ ಮಾಡಿದ್ದೇನೆ, ವಾಪಸ್ ಏನು ತಿಂದಿಲ್ಲ, ಹಸುವಾಗಿದೆ. ನಿಮಗೆ ಮತ್ತೆ ನಾನು ಸಿಗ್ತೇನೆ. ನೋಡಿ, ನುಗ್ಗೆ ಸೊಪ್ಪಿನ ತಾಲಿಪಟ್ಟಿ ಎಷ್ಟು ಚೆನ್ನಾಗಿ ಎಷ್ಟು ಟೇಸ್ಟಿಯಾಗಿ ಬಂದವಲ್ಲ ಫ್ರೆಂಡ್ಸ, ಸಖತ್ತಾಗಿ ಬಂದವು, ಮಸ್ತಾಗಿದಾವೆ ನೋಡಿ. ನಿಮಗೆ ಕಾಣ್ತಿರ್ಬೋದು, ತಿಳುನೂ ಆಗ್ಯಾವು, ಚೆನ್ನಾಗಿದೆ ಫ್ರೆಂಡ್ಸ್. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಸ್ವಲ್ಪ ಎಣ್ಣೆ ಇದು ಇದೆ, ಅನ್ನ ಕೂಡ ಇದೆ. ಕಡ್ಲೆ ಹಿಟ್ಟು ಹಾಕ್ಕೊಂಡೆ, ಕವರ್ ಇಲ್ಲೇ ಬಿಟ್ನಿ ಫ್ರೆಂಡ್ಸ. ಈಗ ಇದನ್ನು ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ, ನಾನು ಇಡ್ಲಿ ಸ್ಟಫಿಂಗ್ ಒಳಗಡೆ ಈಗ ಇಲ್ಲಿ 2 ಆಲೂಗಡ್ಡೆ ಬೇಯಿಸಿ ಇಟ್ಟಿದ್ದೇನೆ, ಪುಡಿ ಮಾಡಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಅರಿಶಿನ ಹುಡಿ ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ನಾವು ಮಾಡ್ಬೋದು. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ತವಾ ಇಟ್ಟಿದ್ದೇನೆ ಫ್ರೆಂಡ್ಸ. ಇದಕ್ಕೆ ನಾನೀಗ ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಅದು ಎಣ್ಣೆ ಕಾಯಿಲಿ ಈಗ ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಸಾಸಿವೆ ಹಾಕ್ತೇನೆ ಮತ್ತು ಜೀರಿಗೆ ಹಾಕ್ತೇನೆ. ಇಲ್ಲಿ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಇಲ್ಲಿ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಕಾಯಿ ಮೆಣಸು ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಮತ್ತು ಈರುಳ್ಳಿ, 1 ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ ಇದನ್ನೆಲ್ಲ. ಈಗ ನೋಡಿ, ಇದಕ್ಕೆ ಸ್ವಲ್ಪ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ಕೊಂಡ್ಬಿಡ್ತೀನಿ. ಇಲ್ಲಿ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬೇಗನೂ ಫ್ರೈ ಆಗುತ್ತೆ ಅದು ಉಪ್ಪು ಈಗಲೇ ಹಾಕಿದರೆ. ನೋಡಿ, ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ ನಮಗೆ. ಇದು ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ, ಪದಾರ್ಥ ಕೂಡ ಟೇಸ್ಟಾಗಿ ಬರುತ್ತೆ. ಸ್ಟಫಿಂಗು ಇಡ್ಲಿಗೆ ಹಾಕಿ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿ ಆಗುತ್ತೆ. ಒಂದೇ ಥರ ಇಡ್ಲಿ ತಿಂದು ತಿಂದು ಬೋರಾಗಿರುತ್ತಲ್ಲ, ಈ ಥರ ನಾವು ಮಾಡಿದ್ವಿ ಅಂದರೆ ಮಕ್ಳಿಗೆ ಕೂಡ ಖುಷಿ ಆಗುತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ನಾನೀಗ ಹಳದಿ ಹಾಕ್ತೇನೆ, ಅರಿಶಿನ ಹುಡಿ. ಅರಿಶಿನ ಹುಡಿ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊತೇನೆ. ಈಗ ನಾವು ಪುಡಿ ಮಾಡಿಟ್ಟಿರುವಂಥ ಆಲೂಗಡ್ಡೆ, ಬೇಯಿಸಿ ಪುಡಿ ಮಾಡಿಟ್ಟಿದ್ದೇನೆ ಆಲೂಗಡ್ಡೆನ, ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀರೆಲ್ಲ ಹಚ್ಲಿಕ್ಕೆ ಹೋಗಬಾರ್ದು, ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ, ಈಗ ಆಲೂಗಡ್ಡೆ ಪದಾರ್ಥ ರೆಡಿಯಾಗಿದೆ. ಸ್ವಲ್ಪ ಇದು ನಮಗೆ ಆರಬೇಕು, ಚೆನ್ನಾಗಿರುತ್ತೆ. ಆರ್ಲಿ, ಆರಿದ ಮೇಲೆ ತೋರಿಸ್ತೇನೆ. ನೋಡಿ, ಈಗ ಪದಾರ್ಥ ಎಲ್ಲ ಆರಿದೆ ಎಲ್ಲ. ಈಗ ಇದನ್ನು ನಾನು ಸ್ವಲ್ಪ ಸ್ವಲ್ಪ ತಗೊಂಡು ಒಂದು ಇಷ್ಟಿಟ್ಟು ನೋಡಿ, ಇಷ್ಟಿಟ್ಟು ತಗೊಂಡು ನಾನು ಇಲ್ಲಿ ಮಾಡಿ ಇಟ್ಕೋತೀನಿ. ಇದೇ ಥರ ನೀವು ಆವಾಗಲೇ ಕೈಯಿಂದ ಕೂಡ ಮಾಡಿ ಸಹ ಇಟ್ಕೋಬೋದು. ನಾನು ಒಂದು ಇಷ್ಟಿಟ್ಟು ಪ್ಲೇಟಿಗೆ ಮಾಡಿ ಇಟ್ಕೋತೀನಿ ಎಲ್ಲವನ್ನು ಇದೇ ಥರ. ಈಗ ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದು ಒಂದು ಬುಗುರಿಕಾಯಿ ಬರುತ್ತೆ ನೋಡಿ, ಅಷ್ಟಟ್ಟದ್ದು ಇಷ್ಟೀಟೇ ಮಾಡಿಟ್ಟಿದ್ದೇನೆ. ಈಗ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಇಡ್ಲಿ ತಟ್ಟೆ ತೊಗೊಂಡಿದ್ದೇನೆ. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತೇನೆ. ಇಡ್ಲಿ ಬ್ಯಾಟ್ರನ್ನ ಹಾಕುವಾಗ ಎಣ್ಣೆ ಹಾಕಲೇಬೇಕಲ್ಲ, ಈ ಥರ ನಾನು ಎಣ್ಣೆ ಹಚ್ಕೋತೇನೆ ಇದಕ್ಕೆಲ್ಲದಕ್ಕೂ. ಈಗ ಈ ಥರ ಎಣ್ಣೆ ಸವರ್ಕೊಂಡು, ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಿಂದ ಸವರ್ಕೊಳ್ಳಿ, ಇಲ್ಲ ಅಂದರೆ ಕೈಯಿಂದನೇ ಸವರ್ಕೋಬೋದು. ಇದಕ್ಕೆ ಈಗ ಬ್ಯಾಟ್ರನ್ನ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇಡ್ಲಿ ತಟ್ಟೆ ಇಟ್ಟಿದ್ದೇನೆ. ಇಲ್ಲಿ ಇಡ್ಲಿ ಹಿಟ್ಟು ರೆಡಿಯಾಗಿದೆ ಅಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ನಾವು ಇಡ್ಲಿ ಹಿಟ್ಟನ್ನು ಹಾಕಬೇಕು, ಫುಲ್ ಹಾಕ್ಲಿಕ್ಕೆ ಹೋಗ್ಬೇಡಿ, ಸಾಕು ಇಷ್ಟು. ಮತ್ತು ಇಷ್ಟು ನೋಡಿ, ಒಂದಿಷ್ಟಿಟ್ಟು ಇಡ್ಲಿ ಹಿಟ್ಟು ಹಾಕಿ ಈಗ ಒಂದೊಂದೇ ನಾವು ಇಲ್ಲಿ ಮಾಡಿಟ್ಟಿರುವಂಥ ಪದಾರ್ಥನ ಇದರೊಳಗಡೆ ಇಡ್ತಾ ಹೋಗ್ಬೇಕಿಷ್ಟು. ನೋಡಿ ಹೀಗೆ, ನೋಡಿ ಈ ಥರ ಇದೊಂಥರ ಮಕ್ಕಳಿಗೆ ಖುಷಿಯಾಗುತ್ತೆ. ನಾವು ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ನೋಡಿ. ಈಗ ಮತ್ತೆ ಸ್ವಲ್ಪ ಮೇಲ್ಗಡೆಯಿಂದ ನಾನು ಹಿಟ್ಟನ್ನು ಹಾಕ್ತೇನೆ. ನೋಡಿ, ಈ ಥರ ಅದು ಫಿನಿಶ್ ಆಗುತ್ತೆ. ಮಕ್ಕಳಿಗೆ ಗೊತ್ತಾಗಲ್ಲ, ಕಟ್ ಮಾಡುವಾಗ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಅಲ್ವಾ. ನೋಡಿ, ಈಗ ಎಲ್ಲ ಥರ ನಾನು ಇದೇ ಥರ ಈಗ ರೆಡಿ ಮಾಡಿ ಇಟ್ಕೋತೀನಿ ಇಡ್ಲಿ ತಟ್ಟೆ. ನೋಡಿ, ಈ ಥರ ನಾನೀಗ ಎಲ್ಲ ಬ್ಯಾಟರ್ನ ಹಾಕಿ ರೆಡಿ ಮಾಡಿದ್ದೇನೆ. ಈಗ ಇಲ್ಲಿ ಇಡ್ಲಿ ಬೇಯಿಸ್ಲಿಕ್ಕೆ ಇಡೋಣ. ಇಲ್ಲಿ ಆಲ್ರೆಡಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ನೀರು ಕುದೀತಾ ಇದೆ, ತೋರಿಸ್ತೇನೆ ಬನ್ನಿ. ಇಲ್ಲಿ ನೀರು ಕುದೀತಾ ಇದೆ ನೋಡಿ. ಈಗ ಇಡ್ಲಿ ರೆಡಿ ಮಾಡಿ ಇಟ್ಟಿರೋಂಥದ್ದು ಇದ್ರೊಳಗಡೆ ಇಟ್ಬಿಡ್ತೇನೆ. ಈಗ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋತೇನೆ ಸ್ಟೀಮ್ ಮೇಲೆ. ತುಂಬ ಚೆನ್ನಾಗಿರುತ್ತೆ ಇದು. ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ಮೇಲೆ ನಿಮಗೆ ಮತ್ತೆ ನಾನು ತೋರಿಸ್ತೀನಿ. ಈಗ ಒಂದು 6ರಿಂದ 7 ನಿಮಿಷ ಆಗಿದೆ, ಸುಡ್ತಾ ಇದೆ. ಇದರ ಟೋಪನ್ ಈಗ ತೆಗಿತೀನಿ ನೋಡಿ. ಈ ಥರ ಮುಟ್ಟಿದರೆ ನಮಗೆ ಹತ್ತಬಾರ್ದು. ಈಗ ಇದು ಸರಿಯಾಗಿ ಬೆಂದಿದೆ ನೋಡಿ, ಏನು ಹತ್ತಲ್ಲ, ಸರಿಯಾಗಿ ಬೆಂದಿದೆ. ಈಗ ಇದನ್ನು ನಾನು ಹೊರಗಡೆ ತೆಗಿತೇನೆ. ಒಂದು ಸ್ವಲ್ಪ ಇಡ್ತೇನೆ ಇಲ್ಲಿ ನೋಡಿ. ಇದನ್ನ ಒಂದೊಂದಾಗಿ ತೆಗೆದಿಡ್ತೇನೆ ಇಲ್ಲಿ ಹೊರಗಡೆ ನೋಡಿ. ಈ ಥರ ಸ್ವಲ್ಪ ಆರಲಿ ಒಂದೆರಡು ನಿಮಿಷ, ಆವಾಗ ಇಡ್ಲಿ ಚೆನ್ನಾಗಿ ಬರ್ತವೆ ನೋಡಿ. ಈಗ ಸ್ವಲ್ಪ ತಣ್ಣಗಾಗ್ಯಾವ, ತೆಗೆದು ತೋರಿಸ್ತೀನಿ ನಿಮಗೆ ಯಾವ ಥರ ಬಂದವ ಅಂಥೇಳಿ. ಸ್ವಲ್ಪ ಸ್ಪೂನಿಂದ ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ಇವು ಈಸಿಯಾಗಿ ಬಂದ್ಬಿಡ್ತಾವೆ ನಮಗೆ ನೋಡಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದವಲ್ಲ ಇಡ್ಲಿ ನೋಡಿ, ಮಸ್ತಾಗಿದ್ದಾವೆ. ನಾನು ಇದೇ ಥರ ಈಗ ಎಲ್ಲವನ್ನು ತಗೊಂಡ್ಬಿಡ್ತೇನೆ. ನೀವು ಮನೇಲಿ ಟ್ರೈ ಮಾಡಿ, ಹೇಗೆ ಬರ್ತಾವು, ಎಷ್ಟು ಟೇಸ್ಟಿಯಾಗಿರ್ತಾವು ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಈಗ ಇದೆಲ್ಲವನ್ನು ತೆಗಿತೇನೆ ನೋಡಿ. ನಾವು ಕೈಯಿಂದ ಕೂಡ ಸ್ಪೂನ್ ಬೇಕಾ ಅಂತೇಳಿ ಅವಶ್ಯಕತೆನೇ ಇಲ್ಲ, ಈ ಥರ ಕೈಯಿಂದ ಕೂಡ ತಕ್ಕೋಬೋದು ನೋಡಿ. ಎಷ್ಟು ಚೆನ್ನಾಗಿ ನೋಡಿ, ಇದೇ ಥರ ಬರ್ತವೆ. ಎಲ್ಲವನ್ನು ತೆಗಿತೇನೆ ನೋಡಿ. ಇಲ್ಲಿ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಾನು ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ. ಇಡ್ಲಿ ಮಸ್ತಾಗಿ ನೋಡಿ, ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದವು. ಡಿಫ್ರೆಂಟ್ ಇದೆ ಒಂಥರ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಇಲ್ಲಿ ತರಕಾರಿ ತಂದಾರ ಯಜಮಾನ್ರು. ನಾನು ಹೋಗಲಿಲ್ಲ ಫ್ರೆಂಡ್ಸ, ಇವತ್ತು ಹೊಲಿದಿದೆ ಅಂಥೇಳಿ ಯಜಮಾನ್ರು ಮಾತ್ರ ಹೋಗಿರು. ಈರುಳ್ಳಿ ಅದು ಖಾಲಿಗಿದ್ದು, ಸ್ವಲ್ಪ ಈರುಳ್ಳಿ, ಹಾಗಲಕಾಯಿ, ಬೆಂಡೆಕಾಯಿ ತಂದಾರು. ಮತ್ತು ಇಲ್ಲಿ ಬಾಳೆಹಣ್ಣು, ಬಟ್ಟಲು ಕೊಡು, ಎರಡು ಬಟ್ಟಲು ಕೊಡು ತಂದಾರ ಫ್ರೆಂಡ್ಸ. ಬಾಳೆಹಣ್ಣು ತುಂಬ ತಂದಾರ ನೋಡಿ. ಇಲ್ಲಿ ಆಲೂಗಡ್ಡೆ, ಮೆಕ್ಕೆತೆನೆ ತೊಗೊಂಡಾರ. ಇದರಲ್ಲಿ ಸ್ವಲ್ಪ ಆ್ಯಪಲ್ ತೊಗೊಂಡಾರ ನೋಡಿ. ಮತ್ತು 1 ಕೆಜಿ ಟೊಮೆಟೊ ತೊಗೊಂಡಾರ. ಬಜ್ಜಿ ಮಾಡುವಂಥ ಬಾಳೆಕಾಯಿ ಕೂಡ ತೊಗೊಂಡಾರ ಫ್ರೆಂಡ್ಸ್. ಕಾಣ್ತಿರ್ಬೋದು ಇಲ್ಲಿ ಬಜ್ಜಿ ಮಾಡೋ ಬಾಳೆಹಣ್ಣು ತೊಗೊಂಡಾರ. ಇದೊಂದಿಷ್ಟು ತರಕಾರಿ ತೊಗೊಂಡಾರ ನೋಡಿ ಯಜಮಾನ್ರು ಹೋಗಿ. ಮೇಡಮ್ ಅವರ, ದೀಪ ಹಚ್ರಿ. ಏನದ ನೋಡಿ. ಈಗ ಶ್ರೇಯಾ ಒಂಚೂರು ಚಾ ಕಿಡ್ತಾಳೆ ಫ್ರೆಂಡ್ಸ್. ಇನ್ನು ದೀಪ ಹಚ್ಚಳಿ. ಇಷ್ಟೊತ್ತನ ಬಟ್ಟೆ ಹೊಲಿಯೋದು ಫುಲ್ ಹೊಲದೆ. ಈ ಮಿಷನ್ ಮ್ಯಾಗಿನೆಲ್ಲ ಖಾಲಿ ಮಾಡೀನಿ ನೋಡಿ ಫ್ರೆಂಡ್ಸ್. ಹೊಲದೆಲ್ಲ ಖಾಲಿ ಆಗಿದೆ, ತೊಗೊಂಡು ಹೋದರು. ಅದು ಬ್ಲೌಸ್ ಒಂದು ಕೂಡ ಹೊಲದೆ. ನಾ ಅಲ್ಲಿ ಅಷ್ಟದಾವ, ಹೊಲಿಬೇಕು ಫ್ರೆಂಡ್ಸ್. ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಇನ್ನು ಬ್ಲೌಸ್ ಒಂದು ಅರ್ಧ ಆಗಿದೆ, ಇನ್ನೊಂದು ಸ್ವಲ್ಪ ಹೊಲಿಬೇಕು. ಇದೀಗ ಎಷ್ಟು ತರಕಾರಿ ತೆಗೆದಿಟ್ಕೊತೀನಿ ನಾನು, ನಿಮಗೆ ಮತ್ತೆ ಸಿಗ್ತೇನೆ.